ಬಾಯಿ ಬುಡ್ಕೊಂಡ್ರು ನೀವು ಏನ್ ಮಾಡಿದ್ರು ನೀವು ರಾಜೀನಾಮೆ ಕೊಡಕ್ ಹೋಗಲ್ವಲ್ರಿ. ನಾನು ಬಗ್ಗಲ್ಲ, ನಾನು ಜಗ್ಗಲ್ಲ ಅಂತೀರ ಏನ್ರಿ? ಯಾರು ಮಾಡಿದ್ರೆ ನೀವು ಮಾಡಿದ್ರಲ್ರಿ, ನೀವು ತಪ್ಪಲ್ವೇನ್ರಿ ಅಂದ್ರೆ ನಾನು ಬಗ್ಗಲ್ಲ, ನಾನು ಜಗ್ಗಲ್ಲ, ಇದು ನಿಮ್ಮ ಡೈಲಾಗ್. ನನ್ನ ಅಭಿಪ್ರಾಯದಲ್ಲಿ ರಾಜ್ಯಾಧ್ಯಕ್ಷರಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಿದ್ರೆ ಬಹಳ ಸೂಕ್ತ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದೆಯೋ ಇಲ್ವೋ ಅನ್ನತಕ್ಕಂಥದ್ದು ಇವತ್ತು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕರ್ನಾಟಕದ ಜನಸಂಖ್ಯೆ ಇವತ್ತು 6.5 ಕೋಟಿ ಜನಸಂಖ್ಯೆ ಇದೆ. 6.5 ಕೋಟಿಗೂ ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರು ಅಂದ್ರೆ ಸಾಕಷ್ಟು ಜನ ಗೊತ್ತಿದೆ. ಹಣಕಾಸಿನ ಪರಿಸ್ಥಿತಿ ನಾವು ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದ್ದರು ಸಾಲಕ್ಕೆ ಹೋಗ್ತೀರಿ, ತುಂಬಾ ಚೆನ್ನಾಗಿರೋರು ಬಸ್ ಫೇರ್ ಜಾಸ್ತಿ ಮಾಡ್ತೀರಿ. ಒಬ್ಬರದ್ದು ಕಿತ್ಕೊಂಡು ಇನ್ನೊಬ್ರಿಗೆ ಕೊಟ್ಟು ನೀವು ಶಬಾಷ್ ತಗೋಬೇಡಿ. ಯಾರ ದುಡ್ಡಲ್ಲಿ ನೀವು ಮಜಾ ಮಾಡ್ರಿಪ್ಪ. ನಿಮ್ಗೆಲ್ಲ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಬುದ್ಧಿ ಕೊಡ್ರಿ. ಅಟ್ಲೀಸ್ಟ್ ನೀವು ಮಾಡಿದ ತಪ್ಪನ್ನ ತಪ್ಪಂತ ಅರ್ಥ ಮಾಡ್ಕೊಳ್ಳೋ ಒಂದು ಆ ಪ್ರಜ್ಞೆ ಕೊಡ್ಲಿ ಅಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಈಗಾಗಲೇ ರಾಜ್ಯದಲ್ಲಿ ಸಾಕು ಚರ್ಚೆ ಆಗ್ತಿದೆ ಮುಂದಿನ JDS ಸಾರಥಿ ಯಾರು ಅಂತ. ಅದ್ರ ಜೊತೆಗೆ ರಾಜ್ಯದಲ್ಲಿ ಇರುವಂತಹ ಆಡಳಿತ ಸರ್ಕಾರದ ಲೂಪೋಲ್ಗಳನ್ನ ಯಾವ ರೀತಿ ಎತ್ತಿ ಹಿಡಿತಾರೆ ಅಂತ ಸಹ ಇನ್ನೂ ಸಹ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಈ ವಿಷಯ ಕುರಿತು ಜೊತೆ ಮಾತನಾಡ್ತಾ ಹೋಗ್ತಾರೆ MLC doctor CN Manjegowda ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಸರ್, ಈಗ ರಾಜ್ಯದ ಸರ್ಕಾರದ ಆಡಳಿತದ ವೈಖರಿಯನ್ನ, ಲೂಪೋಲ್ಗಳನ್ನ ಎತ್ತಿ ಹಿಡಿಯೋದಕ್ಕೆ ಒಂದ್ ಕಡೆ BJP ಜೊತೆ ನೀವು ಜೊತೆಲಿ ಇದ್ದೀರಿ, ಇನ್ನೊಂದ್ ಕಡೆ ರಾಜ್ಯಾಧ್ಯಕ್ಷರ ಚರ್ಚೆ ಶುರುವಾಗಿದೆ ನಿಮ್ಮ ಪಕ್ಷದಲ್ಲಿ. ಅತಿ ಶೀಘ್ರದಲ್ಲೇ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿರುವಂಥ JDSನ ಶಾಸಕರು, MLCಗಳು ಮತ್ತೆ ಒಂದಷ್ಟು ಮುಖಂಡರುಗಳ ಸಭೆಯನ್ನು ಕರೆದು ಚರ್ಚೆ ಮಾಡಿರುವಂಥದ್ದು. ಮೊದಲನೇದಾಗಿ ಸರ್, ನಿಮ್ಮ ಆಯ್ಕೆ ಯಾರು ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ ಅನ್ಸುತ್ತೆ?
ಈಗ ನೀವೇನೇನು ಕೇಳಿದ್ರಿ, ರಾಜ್ಯಾಧ್ಯಕ್ಷರು, ಅದಾದಮೇಲೆ ಇವತ್ತಿನ ರಾಜ್ಯದಲ್ಲಿ JDS ಪಕ್ಷದ ಒಂದು ಸ್ಥಾನಮಾನ, ಜನರಲ್ಲಿರ್ತಕ್ಕಂಥ ಸ್ಥಾನಮಾನ ಇವೆಲ್ಲ ನೋಡಿದಾಗ ಅಧ್ಯಕ್ಷನ ಒಂದು ಅಧಿಕಾರ, ಅಧ್ಯಕ್ಷನ ಯಾರು ಮಾಡಬೇಕಂತಕ್ಕಂಥ ಒಂದು ಚರ್ಚೆ ಇವತ್ತು ಇಡೀ ರಾಜ್ಯಾದ್ಯಂತದಲ್ಲಿದೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ರಾಜ್ಯಾಧ್ಯಕ್ಷರಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಿದರೆ ಭಾಳ ಸೂಕ್ತ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾಳೆ ಸುಮಾರು 12 ಗಂಟೆಗೆ ನಮ್ಮ ಪಕ್ಷದ ವರಿಷ್ಠರು HD Deve Gowda ಸಾಹೇಬರು, ನಮ್ಮ ನಾಯಕರಾದಂಥ ಕುಮಾರಣ್ಣವರು ನಾಳೆ ಪಕ್ಷದ ಕಚೇರಿನಲ್ಲಿ ಮುಖಂಡರ ಸಭೆಯನ್ನು ಕರೆದಿದ್ದಾರೆ. ಅದರಲ್ಲಿ ಏನು ಅಜೆಂಡಾ ಏನು ನಮಗೇನು ಹೇಳಿಲ್ಲ. ಬಹುಶಃ ಚರ್ಚೆ ಬರ್ಬೋದು. ಚರ್ಚೆ ಬರದೇ ಹೋದರೆ ಆ ಚರ್ಚೆನ ತಗೊಳ್ಳಿರತಕ್ಕಂಥ ಅಭಿಪ್ರಾಯವನ್ನು ನಾನು ಅದೇ ಸಭೆಯಲ್ಲಿ ಸೂಚಿಸ್ತೇನೆ. ಆ ಮಟ್ಟದಲ್ಲಿ ಇವತ್ತು MLAಗಳಿರ್ಬೋದು, MLCಗಳಿರ್ಬೋದು, ಮಾಜಿ ಶಾಸಕರಿರ್ಬೋದು, MPಗಳಿರ್ಬೋದು, ಇವರೆಲ್ಲರ ಅಭಿಪ್ರಾಯನೂ ಇವತ್ತು ನನ್ನ ತಿಳಿದ ಮಟ್ಟಿಗೆ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಮಾಡೋದು ಭಾಳ ಉತ್ತಮ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಎಲ್ಲರಲ್ಲೂ ಕೂಡ ನಾನು ಕೂಡ ಹೇಳ್ತೇನೆ, ಈಗ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ಸೂಚಿಸ್ತೇನೆ ನಾನಲ್ಲಿ.
ಅದಕ್ಕಿಂತ ಪ್ರಮುಖವಾಗಿ ಸರ್, ಒಂದು ಕಡೆ ಕಾಂಗ್ರೆಸ್ಸನ್ನ ಸರ್ಕಾರ ಇದೆ ರಾಜ್ಯದಲ್ಲಿ, ಸಾಕಷ್ಟು ಒಂದಲ್ಲ ಒಂದು ರೀತಿ ಆರೋಪಗಳು ಬರ್ತಾ ಇದ್ದಾವೆ, ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ BJP ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ ಎಲೆಕ್ಷನ್ಗಳಲ್ಲಿ. ಆ ಎಲೆಕ್ಷನ್ ಹೊಂದಾಣಿಕೆ ಜೊತೆಗೆ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆ ಇದೆ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಅತಿ ಶೀಘ್ರ ಆಗುತ್ತೆ ಒಂದಷ್ಟು ಮಾತುಗಳು ಕೇಳಿ ಬರ್ತಿದೆ. ಯಾಕೆಂದರೆ ಮೈಸೂರು, ಹಳೆ ಮೈಸೂರು ಭಾಗ ಅಂತ ಬಂದಾಗ ಪ್ರಮುಖವಾಗಿ ನೆಕ್ ಟು ನೆಕ್ ಫೈಟ್ ಇರುವಂಥದ್ದು JDS versus Congress. BJP ಇಲ್ಲಿ ತಟಸ್ಥವಾಗಿರುವಂಥ ಪ್ರಯತ್ನಗಳು ಆಲ್ಮೋಸ್ಟ್ ಕಂಡು ಬರ್ತಿದೆ. ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರ ರಾಜ್ಯಾಧ್ಯಕ್ಷ ಯುವ ಮುಖಂಡರಿದ್ದಾರೆ, ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗತ್ತೆ ಅಂತ ಅನ್ಸುತ್ತೆ ನಿಮಗೆ?
ಈಗ ಮೊದಲು ನಾವು ಈ ಬಗ್ಗೆ ಚಿಂತನೆ ಮಾಡಿರಲಿಲ್ಲ. ಚಿಂತನೆ ಮಾಡಿದ್ದೇ ನೀವು ಮೀಡಿಯಾದವರು ಒಂದು. ಎರಡನೇದು, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದೆಯೋ ಇಲ್ವೋ ಅನ್ನತಕ್ಕಂಥದ್ದು ಇವತ್ತು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕರ್ನಾಟಕದ ಜನಸಂಖ್ಯೆ ಇವತ್ತು 6.5 ಕೋಟಿ ಜನಸಂಖ್ಯೆ ಇದೆ. 6.5 ಕೋಟಿಗೂ ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರು ಅಂದರೆ ಸಾಕಷ್ಟು ಜನ ಗೊತ್ತಿಲ್ಲ ರೀ. ಇದನ್ನು ಯಾಕಪ್ಪ ಹೇಳ್ತೀನಿ ಅಂದರೆ, ಬೆಳಿಗ್ಗೆ ಹೇಳಿ, ಸಾಯಂಕಾಲ ಹೇಳಿ, ಮಧ್ಯಾಹ್ನ ನೀವು ನ್ಯೂಸ್ ನೋಡಿ, ಬರೀ ಎಲ್ಲವೂ ಕೂಡ ಬರೀ ಇಶ್ಯೂಸ್ ಜಾಸ್ತಿ. ಇಶ್ಯೂಸ್ ಅದು ಎಂಥ ಇಶ್ಯೂಸ್ ಅಂದರೆ 100ಕ್ಕೆ 100% ಸತ್ಯವಾದಂಥ ಒಂದು ಇಶ್ಯೂಸ್ಗಳನ್ನು ಕೂಡ ಅದು ಸತ್ಯ ಅಲ್ಲ ಅಂತ ಒಂದು. ಎರಡನೇದು, ಅವ್ರು ಮಾಡಿರಲಿಲ್ವ, ಅವ್ರ ಕಾಲದಲ್ಲಿ ಆಗಿರಲಿಲ್ವ ಅಂತ ಹೇಳತಕ್ಕಂಥದ್ದು. ಈಗ ಉದಾಹರಣೆಗೆ ಬಸ್ಸಿನ ದರವನ್ನು ನೀವು 15% ಜಾಸ್ತಿ ಮಾಡಿದ್ರಿ.
ಅದನ್ನು ಕೇಳಿದರೆ ಅಶೋಕರು ಮಂತ್ರಿಯಾಗಿದ್ದಾಗ ಮಾಡಲಿಲ್ವ ಅಂತ ಹೇಳ್ತಾರೆ. ಅವಾಗ ಮಾಡಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಯಿತು, ಅದಕ್ಕೆ ಜಾಸ್ತಿ ಮಾಡಿದರು. ಇವ್ರೇನು ಮಾಡ್ತಾವ್ರೆ, ಸ್ಟೇಟಿನ ಸೆಸ್ಸನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಏನಾಗಿಲ್ಲ, ಬ್ಯಾರಲ್ಗೆ ಇಷ್ಟು ಅಂತ ಜಾಸ್ತಿ ಆಗಿಲ್ಲ. ಹಣಕಾಸಿನ ಪರಿಸ್ಥಿತಿ ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದ್ದರು ಸಾಲಕ್ಕೆ ಯಾಕೆ ಹೋಯ್ತೀರಿ? ತುಂಬ ಚೆನ್ನಾಗಿರೋರು ಬಸ್ ಫೇರ್ ಜಾಸ್ತಿ ಮಾಡ್ತೀರಿ ಅಲ್ವೇನ್ರಿ? ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೂ ಅವ್ರ ವಾದ ನೋಡಿ, ಆದ್ರೂ ಕೂಡ ಇವತ್ತು ಏನಾಗ್ತಾಯಿದೆ ಅಂದರೆ ಜನಗಳು ರೋಷ ಹೋಗಿದ್ದಾರೆ. ಒಂದು ಪ್ರತಿಯೊಂದು ವಸ್ತುವಿನ ಬೆಲೆ ಜಾಸ್ತಿ. ಯಾಕೆ ಜಾಸ್ತಿ ಮಾಡ್ತೀರಿ? ಅವ್ರು ಜಾಸ್ತಿ ಮಾಡಲಿಲ್ವಾ? ಸಾಲ ಜಾಸ್ತಿ ಮಾಡ್ತೀರಿ, ಸಾಲ ತಗೋತಿದ್ರೆ ಅಂದ್ರೆ ಆ ಸಾಲ ತೀರ್ಸೋರು ಯಾರು? ಮುಂದೆವರು ತೀರ್ಸ್ಕೊತಾರೆ. ಬಸ್ ರೇಟ್ ಯಾಕೆ ಜಾಸ್ತಿ ಮಾಡ್ತೀರಿ? BJPಯವರಿದ್ದಾಗ ಅವರು ಸಾಲ ಇದು ಮಾಡ್ಬಿಟ್ಟು ಹೋಗಿದ್ರು, ಬಿಟ್ಬಿಟ್ಟು ಹೋಗಿದ್ರು, ನಾವು ತೀರಿಸ್ಬೇಕು. BJPಯವರು ನಿಮ್ಮನ್ನು 15% ಜಾಸ್ತಿ ಮಾಡಿ ಅಂತ ಹೇಳಿದ್ರ? BJPಯವರು ಪ್ರತಿದಿನದ ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಮಾಡಿ ಅಂತ ಹೇಳಿದ್ರ? ಮಾಡಿದ್ರೇನ್ರಿ? ಸೊ ಇದೆಲ್ಲ ಮಾಡಿಕೊಂಡು ಬರೀ ಉಲ್ಟಾವಾದ. ಅವ್ರು ಮಾಡಿರ್ಲಿಲ್ವಾ? ಅವ್ರು ಮಾಡಿರ್ಲಿಲ್ವಾ? ನಾವು ಮಾಡೇ ಇಲ್ಲ. ಈ ಸಾಲ 2,000 ಏನು 2 ಲಕ್ಷ ಕೋಟಿ ನೀವು ಸಾಲ ಮಾಡ್ತಾ ಇದ್ದೀರಲ್ಲ, ಅದು ತೀರ್ಸೋರು ಯಾರು? ಬಡ್ಡಿ ಎಷ್ಟು ಬರ್ತದೆ? ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಒಂದು ಆಗಿತ್ತು ಗೊತ್ತಾ ನಿಮಗೆ? ಇಶ್ಯೂಸ್ ಆಗಿತ್ತು, ಸ್ಟೇಟಲ್ಲಿ ದುಡ್ಡಿಲ್ದಾನೆ, ಸಂಬಳ ಕೊಡೋಕೆ ದುಡ್ಡಿಲ್ದಲ್ಲ ಟೈಮ್ ಆಗಿತ್ತು. ಆ ಪರಿಸ್ಥಿತಿ ಶಾರ್ಟ್ಲಿ ಬರ್ತದೆ ತಿಳ್ಕೊಳ್ಳಿ. ಇವತ್ತು ಈ ರಾಜ್ಯದಲ್ಲಿ ಇವತ್ತು SM ಕೃಷ್ಣವ್ರನ್ನ ಎಲ್ಲ ನೆನೀತೀವಿ ನಾವು. ಅವರನ್ನು JDSನರ, BJPಯವರ ಯಾಕೆ ನೆನೀತೀವಿ? ಮನಮೋಹನ್ ಸಿಂಗ್ ಅವ್ರನ್ನ ಯಾಕೆ ನೆನ್ಕೋತೀವಿ ನಾವು?
ಒಳ್ಳೆ ಕಾರ್ಯಕ್ರಮ ಮಾಡಿ.
ಟಾಟಾ ಬಿರ್ಲಿ, ಟಾಟಾ ಅವ್ರು ಸತ್ತೋದ್ರು, ಅವ್ರು ಯಾಕೆ ನೆನ್ಕೋತೀವಿ ನಾವು? ಅವ್ರು ಒಕ್ಕಲಿಗರ, ಅವರು JDSನವರ, BJPನವರ, ಕಾಂಗ್ರೆಸ್ನವರ? ಅವ್ರು ಎಲ್ಲರೂ ಪುಣ್ಯಾತ್ಮರು. ಈ ದೇಶದ ಉದ್ಧಾರಕ್ಕೋಸ್ಕರವಾಗಿ ಇಂಡಸ್ಟ್ರಿ ಮಾಡಿದರು, ಈ ದೇಶದ ಉದ್ಧಾರಕ್ಕೋಸ್ಕರ ಬಡ್ಜೆಟನ್ನು ತಂದರು, ಕರ್ನಾಟಕ ರಾಜ್ಯನ ಭಾಳ ಉನ್ನತ ತಗೊಂಡು ಹೋಗ್ಬೇಕಂತ ಶ್ರಮ SM Krishna ಅವರು. ಅಂಥವ್ರನ್ನ ಕಾಪಿ ಮಾಡೋಕೆ ಹೇಳ್ರಿ ಇವ್ರಿಗೆ. ನಾಚಿಕೆ ಆಗಲ್ವೇನ್ರಿ ಅವ್ರಿಗೆ?
ಥೋ, ಭಾಳ ಇದು ಬೇಜಾರ್ರಿ. ಬೆಳಿಗ್ಗೆ ಎದ್ರೆ ಹಗರಣಗಳು, ಬೆಳಿಗ್ಗೆ ಎದ್ರೆ ಮರ್ಡರ್ಗಳು, ಬೆಳಿಗ್ಗೆ ಎದ್ರೆ ದರೋಡೆ, ಬೆಳಿಗ್ಗೆ ಎದ್ರೆ ಲೂಟಿ, ಬೆಳಿಗ್ಗೆ ಎದ್ರೆ ಮಾರ್ಕೆಟ್ ಬೆಲೆ, ಮಾರ್ಕೆಟಲ್ಲಿ ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ, ಹಾಲ್ ರೇಟ್ ಜಾಸ್ತಿ. ಆಯ್ತಪ್ಪ, ಅವ್ರಿಗೆ ನೀವು ಧನ ಗೌರವಧನ ಕೊಟ್ಟಿದ್ದೀರ, ಅದಕ್ಕೆ ಸಹಾಯಧನ ಕೊಟ್ಟಿದ್ದೀರ ಅವ್ರಿಗೆ. ಆಮೇಲೆ ಏನು ಮಾಡೋದು? 3 ತಿಂಗಳು, 4 ತಿಂಗಳು, 5 ತಿಂಗಳು ನಿಲ್ಲಿಸ್ಕೊಳ್ಳೋದು, ಬೈ ಎಲೆಕ್ಷನ್ ಬಂತು ಅಂತೇಳಿ ರಿಲೀಸ್ ಮಾಡೋದು ಅವ್ರ ಅಕೌಂಟಿಗೆ. ಇದು ನಿಮ್ಮ ರಾಜಕೀಯ?
ಸರ್, ಇಷ್ಟೊಂದು ಸಮಸ್ಯೆಗಳಿವೆ, ವಿರೋಧ ಪಕ್ಷ ಇದೆ, ಏನು ಒಂದು ತಾರ್ಕಿಕ ಹಂತಕ್ಕೆ ಒಂದು ವಿಚಾರ ತಗೊಂಡು ಹೋಗ್ತಾನೆ ಇಲ್ಲ. ಕುಮಾರಸ್ವಾಮಿ ಇದ್ದಾಗ ರಾಜ್ಯದಲ್ಲಿ ಸಾಕಷ್ಟು ತಾರ್ಕಿಕ ಹಂತಕ್ಕೆ ತಗೋತಿದ್ರು, ಈಗ ಸೆಂಟ್ರಲ್ ಬೇರೆ ಹೊರಟೋಗ್ಬಿಟ್ರು ಅವರು. ಈಗ ಕುಮಾರಸ್ವಾಮಿ ಮುಂದಾಳತ್ವವನ್ನು ನಿಖಿಲ್ ಕುಮಾರಸ್ವಾಮಿ ವಹಿಸ್ತಾರೆ ಅಧ್ಯಕ್ಷರಾದ್ಮೇಲೆ ಒಂದು ತಾರ್ಕಿಕ ಹಂತ ಕಾಣಿಸ್ತೀರಾ ಅನ್ನುವಂಥದ್ದು ಒಂದಷ್ಟು ಸಮಸ್ಯೆಗಳಿಗೆ.
ನೋಡಿ, ರಾಮಕೃಷ್ಣ ಹೆಗ್ಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ಅವರು ಫೋನು ಕದ್ದಾಳಿಕೆ ವಿಚಾರ ಬಂದ ತಕ್ಷಣ ರಾಜೀನಾಮೆ ಕೊಟ್ಟರು. ಏನ್ರಿ, ಒಬ್ರು ಎಜುಕೇಶನ್ ಮಿನಿಸ್ಟರ್ ಇದ್ರು, ಅವರು ಪಬ್ಲಿಕಲ್ಲಿ ಭಾಷಣ ಮಾಡಬೇಕಾದ್ರೆ SSLC ನಾನು ಓದುವಾಗ ನಾನು ಕಾಪಿ ಮಾಡಿದ್ದೆ ಅಂತ ಒಂದು ಮಾತಾಡಿದ್ದಕ್ಕೆ ರಾಜೀನಾಮೆ ಕೊಟ್ಟರು. ಇವತ್ತು ಬಾಯಿ ಬುಡ್ಕೊಂಡ್ರು ನೀವು ಏನು ಮಾಡಿದ್ರು ನೀವು ರಾಜೀನಾಮೆ ಕೊಡೋಕೆ ಹೋಗಲ್ವಲ್ರಿ. ನಾನು ಬಗ್ಗಲ್ಲ, ನಾನು ಜಗ್ಗಲ್ಲ ಅಂತೀರ ಏನ್ರಿ? ಯಾರು ಮಾಡಿದರೆ ನೀವು ಮಾಡಿದ್ರಲ್ರಿ, ನಿಮ್ಮ ತಪ್ಪಲ್ವೇನ್ರಿ ಅಂದರೆ ನಾನು ಬಗ್ಗಲ್ಲ, ನಾನು ಜಗ್ಗಲ್ಲ, ಇದು ನಿಮ್ಮ ಡೈಲಾಗು. ಇಂಥವ್ರಿಗೆ ಏನು ಇಲ್ದವ್ರಿಗೆ ಅವೇನಂತ ಹೇಳಲ್ಲ, ಅವೇನು ಇಲ್ದವ್ರಿಗೆ ಕಲ್ ತಗೊಂಡು ಕುಟ್ಟಿದ್ರು ಅವ್ರಿಗೇನು ಕೇಳಿಸಲ್ವಲ್ರಿ. ಅದಕ್ಕೆ ಚುನಾವಣೆನೇ ಬರಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ. ಒಂದಂತೂ ತಿಳ್ಕೊಳ್ರಿ, ಕಾಂಗ್ರೆಸ್ಸನ್ನು ಮುಗಿಸ್ತಾರೆ
ಜನನ ಸರ್, ಯಾರು ಸರ್ ಜನ?
ಇವತ್ತಿನ ರಾಜಕಾರಣಿಗಳು.
ರಾಜಕಾರಣಿಗಳು.
ಇವತ್ತಿನ ರಾಜಕಾರಣಿಗಳಿದಾರಲ್ಲ, ಮೊನ್ನೆ ಒಂದು ಸ್ಟೇಟ್ಮೆಂಟ್ ನೋಡ್ತಿದ್ದೆ, ಏನು ದಿನೇಶಣ್ಣ, ರಮೇಶ್ ಕುಮಾರ್ ಅವರು ಸದನದಲ್ಲಿ ಮಾತಾಡಿದ್ದಾರೆ. 1952ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಬೋದಾಗಿತ್ತು, ನೀವು ಅವ್ರ ಅವಿರೋಧವಾಗಿ ಆಯ್ಕೆ ಮಾಡಲಿಲ್ಲ, ಅವರು ಸೋಲ್ತಾರೆ, 56ರಲ್ಲಿ ಸಾಯ್ತಾರೆ. ಯಾಕೆ ಹೋಯ್ತಾರೆ, ಯಾಕೆ ಸತ್ರು ಅವರು? ಈ ಅಧಿಕಾರವನ್ನು ಮಾಡಿ ಈ ಜನಗಳಿಗೆ ಒಳ್ಳೆ ಆಡಳಿತವನ್ನು ಕೊಟ್ಟು ಭಾರತದ ಸಂವಿಧಾನ ಬರೆದು ಏನ್ರಿ ಅತ್ಯಂತ ಸಮಾಜದ ಅತ್ಯಂತ ಕೊನೆಯ ವ್ಯಕ್ತಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕಂತ ಹೋರಾಟ ಮಾಡಿದ್ರಲ್ಲ, ನಾನಿಷ್ಟು ಮಾಡಿದರೂ ಕೂಡ ನನಗೆ ಹಿಂಗೆ ಆಯ್ತಲ್ಲ ಅಂತಕ್ಕಂಥ ಒಂದು ಕೊರಗಿನಿಂದ ಅವರು ಸಾಯ್ತಾರೆ. ಕಾರಣ ಯಾರು? ಕಾಂಗ್ರೆಸ್ನವರು. ಇಂದಿರಾ ಗಾಂಧಿಯವ್ರ ಸಮಾಧಿಗೆ ನೂರಾರು ಎಕರೆ ಇಟ್ಕೊಂಡಿದ್ದೀರಿ ಏನ್ರಿ? ರಾಜೀವ್ ಗಾಂಧಿಯವ್ರ ಸಮಾಧಿಗೆ ಎಷ್ಟು ಎಕರೆ ಇಟ್ಕೊಂಡಿದ್ದೀರಿ? ಆದರೆ ಇವರನ್ನ ಡೆಲ್ಲಿಯಿಂದ ಬಾಂಬೆಗೆ ಬಾಡಿ ತರಬೇಕಾದ್ರೆ 5,000 ರೂಪಾಯಿ ಫ್ಲೈಟ್ ಚಾರ್ಜ್ ಕೊಡಲಿಲ್ಲ. ಅವ್ರ ಮನೆಯೆಲ್ಲ ಹುಡುಕಿದ್ರೆ 2,000 ರೂಪಾಯಿ ಇತ್ತಂತೆ. ಏನ್ರಿ ಹಂಗೆ ಮಾಡಿಬಿಟ್ಟು ನೀವು ಇವತ್ತು ನೀವು ಅವ್ರ ಫೋಟೋ ಇಟ್ಕೊಂಡು ಸಂವಿಧಾನ ಸಂವಿಧಾನ ಅಂತ ಮಾಡ್ತಿರಲ್ಲಪ್ಪ, ಯಾವನೇ ಏನ್ರಿ ಇದು? ಇವತ್ತಿನ ಯುವಕರು ಎಜುಕೇಶನ್ ಇದೆ, ತಿಳ್ಕೊಳ್ಳಿ, ತುಂಬ ದಿನ ನಡೆಯಲ್ಲ. ಮುಸಲ್ಮಾನರಿಗೆ ಮೊಟ್ಟ ಮೊದಲು 3% ಕೊಟ್ಟವ್ರು ಯಾರು? HD ದೇವೇಗೌಡರು. ನಿಜ ತಾನೆ? ಎಲ್ಲ ಬರೀ ಕಾಪಿ ಕಾಪಿ ಮಾಡ್ತಿರಲ್ರಿ. ಸ್ವಂತ ಏನಾರು ಒಂದು ಮಾಡ್ರಿ, ಸ್ವಂತದ್ದು ಏನಾರು ಒಂದು ಮಾಡಿ, ಯಾವ ಸಮಾಜಕ್ಕಾದ್ರೂ ಮಾಡಿ. ಏನು ನಿಮ್ಮನೆ ದುಡ್ಡು ತಂದ್ಕೊಂಡು ಏನು ಮಾಡಲ್ಲ ನೀವು. ಸರ್ಕಾರಕ್ಕೆ ಜನಗಳು ಬೆವರು ಸುರಿಸಿದಂಥ ದುಡ್ಡನ್ನ ಟ್ಯಾಕ್ಸ್ ಮುಖಾಂತರ ಕಟ್ತಾರೆ. ಆ ದುಡ್ಡಲ್ಲಿ ನೀವು ಒಂದು ಕಾರ್ಯಕ್ರಮ ಆಗ್ತಿರಲ್ಲಪ್ಪ, ಮಾಡಿ, ಒಳ್ಳೆ ಕಾರ್ಯಕ್ರಮ ಮಾಡಿ, ಇಡೀ ಸಮಾಜಕ್ಕೆ ಕೊಡಿ, ಬೆಲೆಗಳನ್ನ ನಿಯಂತ್ರಣ ಮಾಡಿ. ಒಬ್ಬರದ್ದು ಕಿತ್ಕೊಂಡು ಇನ್ನೊಬ್ರಿಗೆ ಕೊಟ್ಟು ನೀವು ಶಬಾಷ್ಗಿರಿ ತಗೋಬೇಡಿ. ಯಾರ್ದೋ ದುಡ್ಡಲ್ಲಿ ನೀವು ಮಜಾ ಮಾಡಬೇಡ್ರಿಪ್ಪ. ನಿಮಗೆಲ್ಲ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಬುದ್ಧಿ ಕೊಟ್ರಿ. ಅಟ್ಲೀಸ್ಟು ನೀವು ಮಾಡೋದನ್ನ ತಪ್ಪನ್ನ ತಪ್ಪಂತ ಅರ್ಥ ಮಾಡ್ಕೊಳ್ಳೋದ್ರ ಒಂದು ಆ ಪ್ರಜ್ಞೆ ಕೊಡ್ಲಿ ಅಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಸರ್, ಲಾಸ್ಟ್ ಕ್ವಶನ್ ಸರ್, ಒಂದು ಕಡೆ ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿವೆ, ಸಾಕಷ್ಟಿವೆ. ಪಾಲಿಕೆ ಇದೆ, ZP, TP, ನಗರಸಭೆ, ಪುರಸಭೆ ಎಲೆಕ್ಷನ್ಗಳಿವೆ. ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷರು ಮಾಡಿದ್ರೆ ದೊಡ್ಡ ಮಟ್ಟದ ಸಕ್ಸಸ್ ಸಿಗುತ್ತೆ ಅಂತ ಅನಿಸುತ್ತೆ ಸರ್ ನಿಮಗೆ?
ನೋಡಿ, ಗಾಂಧಿ ಸ್ವರಾಜ ಅಂದರೆ ಏನು? ಏನು ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆಡಳಿತ ಕೊಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಅಂತ ಹೇಳ್ತೇವೆ. ನೀವು ಬೇಸಿಕಲ್ಲಿ ಎಲೆಕ್ಷನ್ ಮಾಡಿಲ್ವಲ್ರಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇವತ್ತೆಲ್ಲ ಕಡೆ ಕೂಡ ಇವತ್ತು ನೀವು ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಿ. ಇವತ್ತು ನಗರ ಪಾಲಿಕೆಗಳನ್ನ ಚುನಾವಣೆ ಮಾಡಿಲ್ಲ, ಎಷ್ಟು ವರ್ಷ ಆಗಿದೆ?
ಯಾಕೆ ಮಾಡಿಲ್ಲಪ್ಪ? ನೀವು ಆರ್ಥಿಕವಾಗಿ ನೀವು ಸ್ಟೇಬಲ್ ಆಗಿದ್ದರೆ, ನೀವು ಹಾಕಿಕೊಂಡಂಥ ಕಾರ್ಯಕ್ರಮಗಳು ಸಮಾಜಕ್ಕೆ ಒಳ್ಳೆಯ ಕಾರ್ಯಕ್ರಮಗಳಾಗಿದ್ದರೆ ನೀವು ಯಾಕೆ ಅದನ್ನು ಮಾಡಲ್ಲ? ಬೈ ಎಲೆಕ್ಷನ್ ಮಾಡ್ತೀರಾ, 4-5 ತಿಂಗಳು ಜನಗಳಿಗೆ ಕೊಡಬೇಕಾದಂಥ ಉಡುಗೊರೆಗಳನ್ನ ನಿಲ್ಲಿಸ್ತೀರಿ, ಯಾವುದನ್ನು ಗ್ಯಾರಂಟಿಗಳನ್ನ ನಿಲ್ಲಿಸ್ಕೊಂಡಿರ್ತೀರಿ. ಎಲೆಕ್ಷನ್ 2 ದಿನ ಇದ್ದಾಗ ಅಕೌಂಟಿಗೆ ಹಾಕ್ಬಿಡ್ತೀರಿ, ಎಲೆಕ್ಷನ್ ಗೆಲ್ತಾ ಇದ್ದೀರಿ. ಇಲ್ಲೂ ತೋರಿಸಿ, ಅಟ್ಲೀಸ್ಟ್ ಆ ಮುಖಾಂತರ ಜನಗಳಿಗೆ ದುಡ್ಡಾರ ಬರಲಿ, ಅಟ್ಲೀಸ್ಟು ಅದ್ರ ಮುಖಾಂತರ ಜನಗಳಿಗೆ ದುಡ್ಡು ಬರಲಿ, ಆ ಹಾಲಿನ ಸಹಾಯ ದುಡ್ಡು ಬರಲಿ, ನನ್ನ ತಾಯಂದ್ರಿಗೆ ಕೊಡ್ತಾರಲ್ಲಪ್ಪ 2000 ರೂಪಾಯಿ ಅದರ ಬರಲಿ, ಗೃಹಲಕ್ಷ್ಮಿ ದರ ಕೊಡಿ ಅಲ್ವಾ? ನಾನು ಹೇಳ್ತಕ್ಕಂಥದ್ದು, ಈಗ ಎಲೆಕ್ಷನ್ಗಳು ಬಂದರೆ BJP ಮತ್ತು JDS ಎರಡು ಪಕ್ಷಗಳು ಸೇರಿರೋದ್ರಿಂದ, ಜೊತೆಗೆ ನಿಖಿಲ್ ಕುಮಾರಸ್ವಾಮಿಯವರು ಕೂಡ ಯುವಕರಾಗಿರೋದ್ರಿಂದ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಕೂಡ ಅವರು ಕೂಡ ಯುವಕರಾಗಿರೋದ್ರಿಂದ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಒಳ್ಳೆ ಚಿಂತನೆಗಳಿವೆ. ಯಡಿಯೂರಪ್ಪನವ್ರಿಗೆ ಗಾಡ್ ಫಾದರ್ ಯಾರು, ಮಾರ್ಗದರ್ಶಕರು ಯಾರು? ಯಡಿಯೂರಪ್ಪನವರು. ಯಾರಿಗೆ? ವಿಜಯೇಂದ್ರ ಅವ್ರಿಗೆ ಮಾರ್ಗದರ್ಶಕರು ಯಾರು? ಯಡಿಯೂರಪ್ಪನವರು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮಾರ್ಗದರ್ಶಕರು ಯಾರು? ದೇವೇಗೌಡರು ಮತ್ತು ಕುಮಾರಣ್ಣವರು. ಸೊ ಇವರು ಮಾಡಿದಂಥ ಕೆಲಸಗಳು, ಸಮಾಜದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಇವ್ರ ಮುಖಾಂತರ ಅವರಿಗೆ ಧಾರೆ ಎರೆದು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಕರ್ನಾಟಕ ಸರ್ಕಾರವನ್ನು ತೆಗೆಯೋ ವಿಚಾರದಲ್ಲಾಗ್ಬೋದು, ಕರ್ನಾಟಕದಲ್ಲಿ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಕೆಲಸವನ್ನು ಇವರು ಮಾಡೇ ಮಾಡ್ತಾರೆ.
Thank you sir. ಇದಿಷ್ಟು ಸಿ.ಎನ್. ಮಂಜೇಗೌಡರ ಮಾತಾಗಿರುವಂಥದ್ದು. ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಅವರು JDSನ ರಾಜ್ಯಾಧ್ಯಕ್ಷರಾದರೆ, ಒಂದು ಕಡೆ BJPಯಲ್ಲೂ ಸಹ ಯುವಕ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಿದ್ದಾರೆ. ಮುಂಬರುವಂಥ ಸ್ಥಳೀಯ ಚುನಾವಣೆಗಳಲ್ಲಿ ಇಬ್ಬರು ಸಹ ಕಾಂಬಿನೇಷನ್ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಆಡಳಿತ ನಡೆಸುವಂಥ ಕಾಂಗ್ರೆಸ್ಸು ಎಲ್ಲೋ ಒಂದು ಕಡೆ ಜನರ ತೆರಿಗೆ ಹಣವನ್ನು ಲೂಟಿಯನ್ನು ಮಾಡ್ತಿದೆ, ಒಂದು ಕಡೆ ಪೋಲನ್ನು ಮಾಡ್ತಿದೆ. ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕಿತ್ತು, ಆದರೆ ಯಾವುದೇ ಕಾರ್ಯಕ್ರಮಗಳನ್ನು ಮಾಡ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಒಂದಷ್ಟು ಆರೋಪಗಳು, ಸುಲಿಗೆಗಳು, ಒಂದಷ್ಟು ಕೊಲೆಯ ಸಂಚುಗಳೇ ಜಾಸ್ತಿ ಪ್ರತಿದಿನ ನೋಡ್ತಿದ್ದೀವಿ. ಮುಂದಿನ ದಿನಗಳು ಒಳ್ಳೆ ಆಡಳಿತ ಸಿಗುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Mysuru.